ಮಹಿಳೆಯರಿಗೆ ವಂಚನೆ ಮಾಡಿದ ಸರ್ವೆ ಕಂದಾಯ ಇಲಾಖೆ. ತಾಲೂಕಿನ ಕಿರ್ಲಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತು ಬಾರ್ ಒಂದರ ಅನುಭವಿದಾರರಿಗೆ ಮೋಸವೆಸಗಿ ಸರ್ವೇಯರ್ ಮಂಜುನಾಥ್ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅನುಭವವಿಲ್ಲದವರಿಗೆ ಕಂದಾಯ ಆಡಳಿತಾಧಿಕಾರಿಗಳ ಕುಮ್ಮಕ್ಕಿನಿಂದ ಜಮೀನು ಸ್ಕೆಚ್ ಪಹಣಿ ಮಾಡಲು ಮುಂದಾಗಿರುವ ಘಟನೆಯ ಹಿನ್ನೆಲೆ ಸೋಮವಾರ ಪಟ್ಟಣ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ನೊಂದ ವಿಧವಾ ಅನ್ಯಾಯಕ್ಕೊಳಗಾದ ಮಹಿಳೆಯರು ಮತ್ತು ರೈತ ಸಂಘದವರು ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಪಾವಗಡ ತಾಲೂಕಿನ ಕಸಬಾ ಹೋಬಳಿ ಕಿರ್ಲಾರ್ಲಹಳ್ಳಿ ಸರ್ವೆ ನಂಬರ್ ತೊಂಬತ್ತು ಬಾರ್ ಒಂದರಲ್ಲಿ ನಾಲ್ಕು ಎಕರೆ ಜಮೀನನ್ನ ಕ್ರಯಕ್ಕೆ ಪಡೆದ ಭೀಮಪ್ಪ ಬಿನ್ ಸಣ್ಣಲಿಂಗಪ್ಪ ಅವರು ಮೊಮ್ಮಕ್ಕಳಾದ ಪದ್ಮಾವತಿ ಹಾಗೂ ಮಂಜುಳಾ ಮತ್ತು ಸೊಸೆ ಪಾರ್ವತಮ್ಮನಿಗೆ ಜಂಟಿಯಾಗಿ ಕೊಟ್ಟಿದ್ರು. ವಂಚನೆಗೊಳಗಾದ ಕುಟುಂಬಸ್ಥರು ಎಪ್ಪತ್ತೆರಡು ವರ್ಷದಿಂದ ಅನುಭವದಲ್ಲಿದ್ದುಕೊಂಡು ಉಳುಮೆ ಮಾಡಿಕೊಂಡು ಬರುತ್ತಿದ್ರು. ಮೇ ಹದಿಮೂರರಂದು ತತ್ಕಾಲ್ ಪೋಡಿ ಮಾಡಿಸಲು ಸರ್ವೆ ಇಲಾಖೆಗೆ ಹೋದಾಗ ಈಗಾಗಲೇ ಅನುಭವದಲ್ಲಿ ಇಲ್ಲದ ರಂಗದಾಮಪ್ಪ ಎಂಬ ಹೆಸರಿನವರು ತತ್ಕಾಲ ಪೋಡಿ ಅರ್ಜಿ ಸಲ್ಲಿಸಿ ಸ್ಕೆಚ್ ಮಾಡಿಸಿಕೊಂಡು ಪಹಣಿ ಭೂಮಿ ತಂತ್ರಾಂಶದ ಹಂತಕ್ಕೆ ತಲುಪಿಸಿದ್ದಾರೆ. ಇದರ ಸರ್ವೆ ಮಾಡಿಕೊಡುವ ಜವಾಬ್ದಾರಿ ಹೊತ್ತಿದ್ದ ಭೂಮಾಪಕ ಮಂಜುನಾಥ್ ಎಸ್ ಜೆ ಕಾನೂನಿನ ನಿಯಮದ ಪ್ರಕಾರ ಅರ್ಜಿದಾರರ ವಿವರಗಳನ್ನು ಪರಿಶೀಲಿಸಿ ಸರ್ವೆ ಕಾರ್ಯ ಮಾಡುವ ಮುನ್ನ ಅನುಭವದಲ್ಲಿರುವವರಿಗೆ ನೋಟಿಸ್ ಜಾರಿ ಮಾಡಬೇಕಿತ್ತು. ಆದರೆ ಸರ್ವೇಯರ್ ಮಂಜುನಾಥ್ ಇದ್ಯಾವುದನ್ನ ಮಾಡದೆ ಹಣದಗೋಸ್ಕರ ಅನುಭವಿದಾರರಿಗೆ ಯಾವುದೇ ನೋಟಿಸ್ ಕೊಡದೆ ನಿರ್ಲಕ್ಷ್ಯ ಅನುಭವಿಸಿದ್ದು ಗ್ರಾಮದಲ್ಲಿರುವ ಪದ್ಮಾವತಿ, ಮಂಜಮ್ಮ, ಪಾರ್ವತಮ್ಮ ಅವರನ್ನ ಗ್ರಾಮದಲ್ಲಿಯೇ ವಾಸವಿಲ್ಲ ಎಂದು ದಾಖಲಿಸಿದ್ದಾರೆ. ಇನ್ನು ಗ್ರಾಮಸ್ಥರ ಸಾಕ್ಷಿದಾರರಾಗಿ ಅರ್ಜಿದಾರರಿಗೆ ಸಂಬಂಧಿಸಿ ಹೆಸರುಗಳನ್ನ ನಮೂದು ಮಾಡಿಕೊಂಡು ಮೋಸ ಮಾಡಿದ್ದಾರೆ. ಗ್ರಾಮದಲ್ಲಿಯೇ ಇಲ್ಲದ ದಾಖಲೆಗಳಿಲ್ಲದ ರಂಗದಾಮಪ್ಪನನ್ನ ಗ್ರಾಮದ ವಾಸಿ ಎಂದು ತೋರಿಸಿ ಸ್ಕೆಚ್ ಮಾಡಿದ್ದಾರೆ. ನಮಗೆ ಅನ್ಯಾಯವಾಗಿದೆ ಎಂದು ನೊಂದ ವಿಧವಾ ಮಹಿಳೆಯರಾದ ಪದ್ಮಾವತಿ, ಮಂಜಮ್ಮ ತಹಸೀಲ್ದಾರ್ ಮುಂದೆ ಅಳಲನ್ನ ತೋಡಿಕೊಂಡ್ರು. ಅರ್ಜಿದಾರನ ಆಸ್ತಿ ಇದ್ದದ್ದೇ ಆದರೆ ಮೊದಲು ಪಕ್ಕಾ ದಾಖಲೆ ಪರಿಶೀಲಿಸಿ ಅನುಭವದಲ್ಲಿರುವವರ ಸಮ್ಮುಖದಲ್ಲಿ ಭೂಮಿ ಸರ್ವೆ ಕಾರ್ಯ ನಡೆಸಬೇಕಿತ್ತು. ಅದನ್ನ ಬಿಟ್ಟು ಸುಳ್ಳು ದಾಖಲೆ ಮಾಡಿ ಮೋಸ ಮಾಡಿದ್ದು ಸರಿನಾ? ಹಣ ಕೊಟ್ಟರೆ ಸುಳ್ಳು ದಾಖಲೆಯಿಂದ ಯಾರಿಗೆ ಬೇಕಾದರೂ ಪಹಣಿ ಮಾಡಬಹುದು. ಇಂತಹ ಸರ್ವೇಯರ್ ಮತ್ತು ಕಂದಾಯ ಆಡಳಿತ ಅಧಿಕಾರಿಗಳ ಕಾರ್ಯವೈಖರಿಯನ್ನ ಪರಿಶೀಲಿಸಿ ಕ್ರಮ ತೆಗೆದುಕೊಳ್ಳಬೇಕು ಎಂದು ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ ಗುಡುಗಿದ್ರು. ಈ ವೇಳೆ ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ಅನ್ಯಾಯಕ್ಕೊಳಗಾದ ಮಹಿಳೆಯರು ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಬಳಿಕ ಪ್ರತಿಕ್ರಿಯಿಸಿದ ತಹಸೀಲ್ದಾರ್ ಅವರು ದಾಖಲೆಗಳನ್ನ ಪರಿಶೀಲಿಸಿ ಸರ್ವೆ ನಕ್ಷೆ ಹಾಗೂ ಪಹಣಿಯನ್ನ ರದ್ದು ಮಾಡಿ ತಪ್ಪಿತಸ್ಥರಿಗೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಅನ್ಯಾಯಕ್ಕೊಳಗಾದ ಮಹಿಳೆಯರಿಗೆ ಯಥಾಸ್ಥಿತಿ ನ್ಯಾಯ ಕೊಡಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರು ಮತ್ತು ಪ್ರಗತಿಪರ ಸಂಘಟನೆಯ ಸದಸ್ಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಇದಾವೆ ಕಿಲಾಲ್ದಲ್ಲಿ ನೋಡ ಪಾಪ ಹೆಣ್ಮಕ್ಳು. ಅದು ಯಾವ ಸೆಕ್ರೆಟರಿ ಆರ್ I ಅವ್ನ ಯಾರೋ ಮಂಜುನಾಥ್ ಅಂತ ಅವ್ನ ಯಾರೋ ಕರೀರಪ್ಪ ಅವ್ನ ಇಲ್ಲಿ ಅಲ್ಲಿ ಮಾತಾಡ್ಬೇಕಪ್ಪ. ಇಲ್ಲಿ ಸರ್ವೇರ್ ಕರೀರಿ ಇಲ್ಲಿ, ಅವ್ರು ಬರ್ಬೇಕು. ಅವ್ರು ಇಲ್ಲಿ ತಾಲೂಕು ದಂಡಾಧಿಕಾರಿ ಜೊತೆ ನಿಂತ್ಕೋಬೇಕು. ಏನ್ ಬಡವರಿಗೆ ನ್ಯಾಯ ಇಲ್ವಾ? ಈ ಸೆಕ್ರೆಟರಿ ಯಾರು ದುಡ್ಡು ಕೊಟ್ಟವ್ರ ಕಡೆ ಕೆಲಸ ಮಾಡಾಕದು.
ಈ ಭಾಗದಲ್ಲಿ ಬಹಳಷ್ಟು ಇದಾಗ್ತಾವ, ಇವನ್ನೆಲ್ಲ ಭದ್ರ ಮಾಡ್ಬೇಕು. ಅವ್ರ ಯಾವ ಸರ್ವೆ ಅವ್ರು ಬರ್ಬೇಕು ಇಲ್ಲಿ, ಸ್ಕೆಚ್ ಮಾಡ್ರಿ ಅವರು, ಅವ್ರಿಗೆ ಯಾರ್ಯಾರಿಗೆ ನೋಟಿಸ್ ಕಳ್ಸಿದ್ವಿ ಅವ್ರನ್ನ ಕರೀರಿ, ಇಲ್ಲಿ ಮಾತಾಡ್ತೀನಿ. ಪಾಪ ಬಡವರು, ಅವ್ನ ಯಾರೋ ಕಾಚ ಪಾಣಿಯಲ್ಲಿ ಯಾರೋ ಚಿಕ್ಕಬಳ್ಳಾಪುರದವ್ರು ಅಂತ ಅವರು, ಆದ್ರೆ ಐವತ್ತರವತ್ತು ವರ್ಷ ಆಗೈತೆ ಊರ್ ಬಿಟ್ಟು ಹೋಗಿ, ಇವ್ರನ್ನ ಊರಾಗಿಲ್ಲ ಅಂತ ಹೇಳವ್ರೆ, ಅವ್ರನ್ನ ಊರಾಗಿದ್ದಾರೆ ಅಂತ ಹೇಳ. ನೋಡಿ ಪ್ರಪಂಚದ ಮೇಲೆ ಎಂತ ನಡೀತಾ ಐತೆ ಅನ್ಯಾಯಗಳು. ಆ ಅವ್ರ ಗಂಟೆ ಗೌರವ ಬೇಡ ಅವ್ರಿಗೆ, ಅಲ್ಲ ಅವ್ರಿಗೆ ರವತನ ಮಾನ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ಅವ್ರು ಯಾರು ಆರ ಐದು ಸೆಕ್ರೆಟರಿ ಎಲ್ಲ ನುಣ್ಣು ಸಿಕ್ಕಾಕ್ಬಿಡ್ರಿ ಹೇಳ್ತೇನೆ, ಹೋಗ್ಲಿಲ್ಲ ರವತನ ಬೆಲೆ ತೂಕ ಬೇಡ. ಆ ಯಾರ ಸರ್ವೇರ್ ಕೃಷ್ಣಪ್ಪ ನೀವು ಬರ್ಬೇಕು, ನೀವು ಘನತೆಯಿಂದ ಗೌರವದಿಂದ ನಾವು ನಿಮ್ಮನ್ನು ಮಾತನಾಡಿಸ್ತೀವಿ. ನೀವು ಸರ್ವೇರ್ಗೆ ಆಫೀಸ್ನಲ್ಲಿ ಯಾರಿದ್ದಾರೆ ನೀವು ದಯವಿಟ್ಟು ಇಲ್ಲಿ ಬರ್ಬೇಕು ನಿಮ್ಗೆ. ಅಂತ ಟೈಮ್ನಲ್ಲಿ ಇವ್ರಿಗೆ ದುಡ್ಡಿಲ್ಲ, ಅವ್ರು ಯಾರೋ ಒಂದು ಹತ್ತು ಸಾವಿರ ಕೊಟ್ಟು ದುಡ್ಡು ಕೊಟ್ಟು ಅವ್ರ ಎಕರೆ ಕೊಟ್ಟು ಬಿಡೋದು. ಏನೋ ನಾ ಈ ಭಾಗ ಇದ್ರೆ ಅದನ್ನ ಹೆಂಗಿರ್ತಾರೆ, ಜಂಟಿ ಅಲ್ಲಿ ಬಿಡಲಿ ಅಂತ ಜಂಟಿ ಇಕ್ಕೋದು, ಅವ್ರವ್ರು ನಮ್ಮಂಗೆ ಜನ ಇಕ್ಕೋದು. ಇಂಥವು ಈ ಸೆಕ್ರೆಟರಿ ತಾಲೂಕ್ನಾಗಿರೋದು. ತಕ್ಷಣ ಈ ತಾಲೂಕ್ನ ಸೆಕ್ರೆಟರಿ ಎಲ್ಲ ವಜಾಗಿ ಹೋಗ್ಲಿ, ನಮ್ಗೇನು ಇವರಿಂದ ಏನು ಅವಶ್ಯಕತೆ ಇಲ್ಲ ನಮ್ಗೆ. ಬೇರೆ ತಾಲೂಕ್ನವ್ರು ಇಲ್ಲಿ ಸೆಕ್ರೆಟರಿ ಬರ್ಲಿ.
ತಗೋತೀನಿ ತಗೋತೀನಿ.
ಈಗ ನಮ್ಮ ರೈತ ಸಂಘದಿಂದ ಮಾತನಾಡೋರು ಯಾರೋ ಎದ್ದು ಹೆಣ್ಮಗಳು ಒಂದೆರಡು ಮಾತಾಡ್ಬೇಕು, ನೀಟ ಮಾತಾಡ್ಬೇಕಮ್ಮ. ಸರ್ಕಾರ ನೋಡ್ತೈತೆ, ಮಾಧ್ಯಮದವರು ಇದ್ದಾರೆ, ನ್ಯಾಯಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ನನಗೆ ಅನ್ಯಾಯ ಆಗೈತೆ ಸರ್ವೆ.
ಹೇಳು, ಫಸ್ಟ್ ಹೇಳು.
ನಮ್ಗೆ ಜಮೀನು ಇಲ್ಲದೆ ಮಾಡಿದ್ದಾರೆ. ಅವತ್ತಿಂದ ನಮ್ಮ ತಾತಿನ ಕಾಲದಿಂದ ನಾವೇ ಮಾಡ್ಕೊ ಬಂದಿದ್ದೀವಿ. ನಮ್ಮ ಅತ್ತೆ ಸಣ್ಣ ಮಕ್ಳಿಂದ ಸಾಕಿ ಬೆಳೆಸಿ ಅವತ್ತಿಂದ ಇದು ಮಾಡೋರು. ಇವತ್ತು ನಮ್ಗೆ ಇಲ್ದಂಗೆ ಮಾಡೋರು ಸ್ವಾಮಿ. ಏನಾದ್ರು ಮಾಡಿ ನೀವು ನ್ಯಾಯ ಕೊಡಿಸ್ಲೇಬೇಕು. ಅವತ್ತಿಂದ ನನ್ನ ಮಗ ಇವತ್ತು ನಾವ್ ಏನ್ ಮಾಡ್ಬೇಕು? ನನ್ನ ಮಗನ್ಗೆ ಹೇಳಿ ಸ್ವಾಮಿ ನೀವು.
ಎಷ್ಟು ಎಕರೆ ಐತಮ್ಮ ನಿಮ್ಮ ಜಮೀನು?
ನಾಲ್ಕು ಎಕರೆ ಸ್ವಾಮಿ.
ಹಾ, ಯಾವ ಊರಲ್ಲಿ ಇರೋದು?
ಕಿಲಾರ್ಲಹಳ್ಳಿಯಲ್ಲಿ. ನಮ್ಮ ನೂರಲ್ಲೇ ಇಲ್ಲ ಅಂತ ಹೇಳವ್ರೆ.
ಹಾ,
ನಾವೇನ್ ಮಾಡ್ಬೇಕು ಹೇಳಿ ಸ್ವಾಮಿ ಇವಾಗ? ಅವ್ರು ನಮ್ದು ನಿಮ್ದು ಇಲ್ಲ ಅಂತ ಅವರೇ ಬರ್ಕೊಂಡವ್ರಲ್ಲ ಸ್ವಾಮಿ.
ಯಾರು ಸರ್ವೇರ ಯಾರಮ್ಮ?
ಯಾರು, ಏನು ಹೆಸರು ಅವ್ರದ್ದು?
ಸರ್ವೇರಲ್ಲಿ ರಂಗದಮ್ಮ
ರಂಗನಾಥಪ್ಪ ಅಂತನಾ? ಅವ್ರದ್ದು ಯಾವ ಊರು? ರಂಗಧಾಮಪ್ಪ ಅವ್ರದ್ದು ಯಾವ ಊರು?
ಅವ್ರಿಗೆ ಗೊತ್ತಿಲ್ಲ.
ನಮ್ಮೂರೇ. ಇವಾಗ ಊರಲ್ಲೇ ಅಲ್ಲ, ಅವರೇ ಊರ್ ಬಿಟ್ಟು ಹೋಗಿ ನಾವು ಊರೇ ಊರಲ್ಲಿಲ್ಲ ಅಂತ ಇದ್ ಮಾಡೋರು ಸ್ವಾಮಿ.
ಏ.
ಹಾ, ನಿಮ್ಮ ಹೆಸರು ಇಲ್ದಂಗೆ ಇದು ಮಾಡಿದ ಅಂತನಾ?
ಸ್ವಾಮಿ ಅಲ್ಲ ಸ್ವಾಮಿ, ನನ್ ಮಗ ನನ್ಗೆ ಅನ್ಯಾಯ ಆಗೈತೆ ಸ್ವಾಮಿ, ನನ್ಗೆ ನ್ಯಾಯ ಕೊಡಿಸ್ಬೇಕು ಸ್ವಾಮಿ. ನನ್ ಮಗ ಏನಂತ ನಾವು ಇದ್ ಮಾಡ್ಬೇಕು ಸ್ವಾಮಿ. ನಾವು ಕೂಲಿ ಮಾಡಕ್ಕೆ ಅಂತ ಬೇರೆ ಊರಿಗೆ ಬಂದಿದ್ರೆ ನಮ್ಮ ಅತ್ತೆ ಇಟ್ಕೊಂಡೆ ನಮ್ಗೆ ಊರಲ್ಲಿ ಇಲ್ಲ ಅಂತ ಇದ್ ಮಾಡೋರಲ್ಲ. ನನ್ ಮಗನ್ಗೆ ಏನಂತ ಇದ್ ಮಾಡ್ಲಿ ಸ್ವಾಮಿ? ನಮಗ್ ನ್ಯಾಯ ಕೊಡಿಸ್ಲೇಬೇಕು ಸ್ವಾಮಿ. ರಂಗಮ್ಮಪ್ಪ ಅಂಬೋರು ಅನ್ಯಾಯ ಮಾಡೋರು ಸ್ವಾಮಿ. ನಮ್ ತಾತಿನ ಕಾಲದಿಂದ ನಾವು ಮಾಡ್ಕೊ ಬಂದಿದ್ದೀವಿ. ಇವತ್ ನಮ್ಗೆ ಅನ್ಯಾಯ ಮಾಡಕ್ಕವ್ರೆ. ನನ್ ಮಗನ್ ನಾನು ಏನ್ ಕೊಡ್ಲಿ ಸ್ವಾಮಿ? ಅವತ್ತಿಂದ ಕೂಲಿ ಮಾಡ್ಕೊಂಡ್ ಬಂದಿದೀವಿ, ಇವತ್ತಿಲ್ಲ ಅಂತ ಬರ್ಕೊಂಡವ್ರಲ್ಲ ಸ್ವಾಮಿ. ಹ್ಞೂ ಸ್ವಾಮಿ, ನಮ್ದೇ. ಹ್ಞೂ
ಈಗ ಒಂದ್ ನಿಮಿಷ.
ಇನ್ನ ನಿಮ್ದು ಬಗರುಕುಮ್ದು ಹೇಳ್ತಾ ಇದ್ರಿ, ಬಗರುಕುಮ್ಗಳಿಗೆ ನೀತಿ ಸಂಹಿತೆ ಇದೆ. ಸೊ ಅವುಗಳನ್ನು ಮುಗಿದ ಮೇಲೆ ಒಂದೊಂದೇ ಅರ್ಜಿಗಳನ್ನ ನಾವು ವಿಲೇವಾರಿಯನ್ನ ಮಾಡಲಾಗ್ತದೆ ಅದನ್ನ. ಅದಾದ್ಮೇಲೆ ನೀವ್ ಹೇಳ್ದಂಗೆ ಆ ಸ್ಮಶಾನಗಳು, ಎಲ್ಲಾ ಗ್ರಾಮಗಳಲ್ಲಿಯೂ ಕೂಡ ಸ್ಮಶಾನವನ್ನ ಈಗಾಗಲೇ ಕಾಯ್ದಿರಿಸಲಾಗಿದೆ. ಅವುಗಳು ಒತ್ತುವರಿಯಾಗಿದ್ದಲ್ಲಿ ಮುಲಾಜಿಲ್ಲದಲೇನೆ ಅವರುಗಳಿಗೆ ನಾವು ಆ ಪಂಚಾಯತಿಗಳ ಕಡೆ ಜೆ ಸಿ ಬಿನ ಓಡಿಸಿ ತೆರವನ್ನ ಮಾಡ್ತೀವಿ ಅದನ್ನ, ಆಯ್ತಾ? ಅದಾದ್ಮೇಲೆ ಇನ್ನ ನಿಮ್ದು ಯಾವ್ದು ಏನಿದು ಅರಣ್ಯ ಆಯ್ತು, ಕೇಳಿ ಕೇಳಿದ್ದೀನಿ.
ಸಾಮಾಜಿಕ
ಅಲ್ಲ, ಇಲ್ಲ ಒಂದ್ ನಿಮಿಷ. ಇಲ್ಲಿ ನೀವಾಗ್ಲೇ ಇನ್ನೊಂದು ಹೇಳ್ತೀರಿ ಗೋಮಾಳ ಅಂತೇಳಿ. ನಮೂನೆ ಐವತ್ತೇಳಕ್ಕೆ ಸಂಬಂಧಪಟ್ಟಂತೆ ಗೋಮಾಳವನ್ನ ಮಂಜೂರಾತಿ ಮಾಡೋದಕ್ಕೆ ಅವಕಾಶಗಳಿಲ್ಲ, ಆಯ್ತಾ? ಸೊ ಹಾಗಾಗಿ ಗೋಮಾಳವನ್ನ ಮಂಜೂರಾತಿಯನ್ನ ಮಾಡೋದಿಲ್ಲ, ಹಾಗಾಗಿ ಅದನ್ನ ಬಿಟ್ಕೊಡ್ಬೇಕಾಗತ್ತೆ ಅದನ್ನ. ಓಕೆ, ಅದಾದ್ಮೇಲೆ ಇನ್ನ ಅರಣ್ಯ ಅಂತ ಹೇಳಿದ್ರೆ ಇನ್ನ ಏನಾಗಿರ್ತದೆ, ಅವರಿಗೆ ನೋಟಿಫಿಕೇಶನ್ ಆಗಿರ್ತದೆ. ಆ ನೋಟಿಫಿಕೇಶನ್ ಆಗಿರೋದು ಎಂ ಆರ್ ಆಗಿರೋದಿಲ್ಲ, ಅಂದ್ರೆ ಕೈಬರತ್ ಪಾಣಿನಲ್ಲಿ ಗೋಮಾಳ ಅಂತಲೇ ಇರ್ತದೆ. ಅವರು ಬ್ರಿಟಿಷ್ ಕಾಲದಲ್ಲೇ ನೋಟಿಫಿಕೇಶನ್ಗಳು ಕೂಡ ಮಾಡ್ಕೊಂಡಿರ್ತಾರೆ. ಅವುಗಳನ್ನ ಈಗೀಗ ಎಂ ಆರ್ ಮಾಡಿಸ್ಕೊಳ್ತಿದ್ದಾರೆ ಅವರು. ಸೊ ಹಂಗಾಗಿ ಅವ್ರು ಅರಣ್ಯದಿಂದ ಇದ್ರೆ ಬಿಡ್ಸ್ಕೊಳಕ್ ಆಗೋದಿಲ್ಲ. ಸೊ ಅದನ್ನ ಅರಣ್ಯದಿದ್ರೆ ಅದನ್ನ ವೆರಿಫೈ ಮಾಡೋಣ. ಅದನ್ನ ಏನಾಗಿರ್ತದೆ ಅಂದ್ರೆ ಕೇಳಿ, ನೂರ್ ಎಕರೆ ಜಮೀನ್ ಇದ್ರೆ ಐವತ್ತು ಎಕರೆ ಅರಣ್ಯ ಇರ್ತದೆ, ಇನ್ನು ಐವತ್ತು ಎಕರೆ ಗೋಮಾಳ ಇರ್ತದೆ. ಅದಕ್ಕೆ ಅವ್ರದ್ದು ಎಷ್ಟು ಮ್ಯಾಪ್ ಇದೆ, ನಕ್ಷೆ ಇದೆ ಅವ್ರದ್ದು, ಅವ್ರದ್ದು ನೋಡಿ ಉಳಿದಿದ್ದನ್ನ ನಾವು ಕಮಿಟಿ ಮುಂದೆ ಇಡ್ತೀವಿ ಅದಕ್ಕೆ. ಸೊ ಅವ್ರದ್ದು ಏನಾದ್ರೂ ಕೂಡ ಅವ್ರದ್ದು ಮ್ಯಾಪ್ ಒಳಗಡೆ.